ಎಸ್, ಫೇಸ್ಬುಕ್ನಲ್ಲಿ ಹಿಂದೂ ದೇವತೆಗಳಿಗೆ ಅವಮಾನವನ್ನ ಮಾಡಲಾಗಿರುವಂಥದ್ದು, ಹಿಂದೂ ದೇವತೆಗಳನ್ನ ಅಶ್ಲೀಲವಾಗಿ ಬಿಂಬಿಸಿದಂತಹ ಫೋಟೋಸ್ ಇದು. ಫ್ಯಾಕ್ಟ್ ವಿಡ್ ಎಂಬ ಫೇಸ್ಬುಕ್ನಲ್ಲಿ ವಿಕೃತಿಯನ್ನ ಮೆರೆದಿದ್ದಾರೆ. ಎಐ ತಂತ್ರಾಂಶ ಬಳಸಿ ವಿಕೃತಿಯನ್ನ ಮೆರೆದಂತಹ ಫೇಸ್ಬುಕ್ ಅಡ್ಮಿನ್ 7ರಿಂದ 8 ಹಿಂದೂ ದೇವತೆಗಳ ಅಪಮಾನಾತ್ಮಕ ಫೋಟೋಸ್. ಅಭಿವ್ಯಕ್ತಿ ಸ್ವಾತಂತ್ರ್ಯ ನಮ್ಮ ಹಕ್ಕು ಎಂದು ಬರೆದಿರುವಂತಹ ಅಡ್ಮಿನ್. ಶಿವ, ಕೃಷ್ಣ, ರಾಮ, ಗಣೇಶನ ಬಗ್ಗೆ ಅವಹೇಳನ, ಅದಕ್ಕೆ ಕಮೆಂಟ್ ಹಾಕ್ತಾ ಇರುವ ಮತಾಂಧರು. ಎಸ್, ಇದೊಂದು ಫೇಸ್ಬುಕ್ನಲ್ಲಿ ಹಿಂದೂ ದೇವತೆಗಳಿಗೆ ಅವಮಾನ ಮಾಡಿರುವಂತಹ ಘಟನೆ ನಡೆದಿದೆ. ಹಿಂದೂ ದೇವತೆಗಳನ್ನ ಅಶ್ಲೀಲವಾಗಿ ಬಿಂಬಿಸಲಾಗಿದೆ ಫೋಟೋಸ್ನಲ್ಲಿ. ಫ್ಯಾಕ್ಟ್ ವಿಟ್ ಅನ್ನುವಂತಹ ಫೇಸ್ಬುಕ್ ಒಂದು ಪೇಜ್ನಲ್ಲಿ ಈ ಒಂದು ಏನನ್ನು ಹೇಳ್ತಾರೆ, ಸೊ ಅವರ ಒಂದು ವಿಕೃತಿಯನ್ನು ಮೆರೆದಿರುವಂಥದ್ದು. 7ರಿಂದ 8 ಹಿಂದೂ ದೇವತೆಗಳ ಫೋಟೋಸನ್ನ ಅಪಮಾನಾತ್ಮಕವಾಗಿ ಎಡಿಟ್ ಮಾಡಲಾಗಿದೆ. ಶಿವ, ಕೃಷ್ಣ, ರಾಮ, ಗಣೇಶನ ಬಗ್ಗೆ ಅವಹೇಳನ ಮಾಡಿದ್ದಾರೆ. ಅದಕ್ಕೆ ಮತ್ತೊಂದರು ಕಮೆಂಟ್ ಕೂಡ ಹಾಕ್ತಾ ಇರುವಂಥದ್ದು. ಎಷ್ಟೊಂದು ರೀತಿಯ ವಿಕೃತಿ ನೋಡಿ. ಈ ರೀತಿ ಕೃತ್ಯವನ್ನ ಮಾಡಬಾರ್ದು, ಇನ್ನೊಬ್ಬರ ಧಾರ್ಮಿಕ ಭಾವನೆಗಳಿಗೆ ನೋವನ್ನ ಉಂಟು ಮಾಡಬಾರ್ದು ಅನ್ನುವಂತಹ ಒಂದು ಮನಸ್ಥಿತಿ ಇದ್ದವರು ಈ ರೀತಿ ಖಂಡಿತವಾಗ್ಲೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಇದೊಂದು ರೀತಿಯ ವಿಕೃತಿಯನ್ನ ನೀವು ಗಮನಿಸಿ ಯಾವ ರೀತಿ ಇದೆ ಅಂತ ಹೇಳ್ಕೊಂಡು ಎಐ ತಂತ್ರಾಂಶ ಏನು ಬಂದಿದೆ ಅದನ್ನ ಕೆಲವರು ಕಿಡಿಗೇಡಿಗಳು ಈ ರೀತಿಯ ಕೃತ್ಯಗಳಿಗೆ ಬಳಸ್ತಾ ಇರುವಂಥದ್ದು. 7ರಿಂದ 8 ಹಿಂದೂ ದೇವತೆಗಳ ಫೋಟೋವನ್ನ ಎಡಿಟ್ ಮಾಡಿದ್ದಾರೆ. ಅದಕ್ಕೆ ಮತ್ತೊಂದರು ಕಮೆಂಟ್ಗಳನ್ನು ಕೂಡ ಹಾಕ್ತಾ ಇರುವಂಥದ್ದು. ಶಿವ, ಕೃಷ್ಣ, ರಾಮ, ಗಣೇಶನ ಫೋಟೋಗಳಿಗೆ ಫೋಟೋವನ್ನ ಎಡಿಟ್ ಮಾಡಿದ್ದಾರೆ, ವಿಕೃತಿಯನ್ನ ಮೆರೆದಿರುವಂಥದ್ದು. ಫ್ಯಾಕ್ಟ್ ವಿಡಿಯೋ ಅಡ್ಮಿನ್ ವಿರುದ್ಧ ಭುಗಿಲೆದ್ದಿದೆ ಆಕ್ರೋಶ. ಹಿಂದೂ ಜನಜಾಗೃತಿ ಸಮಿತಿಯ ಧರ್ಮಾಭಿಮಾನಿ ನ್ಯಾಯವಾದಿಗಳಿಂದ ದೂರು. ಸೈಬರ್ ಕ್ರೈಂ ಪೊಲೀಸರಿಗೆ ದೂರು ನೀಡಿದ ಸಂಘಟಕರು. ಪೇಜ್ನ ಅಡ್ಮಿನ್ಗಳನ್ನ ಬಂಧಿಸುವಂತೆ ಆಗ್ರಹ. ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಹಿಂದೂ ಜನಜಾಗೃತಿ ಸಮಿತಿಯ ಆಗ್ರಹ ಮಾಡಿದೆ. ಮಂಗಳೂರು ಉರ್ವ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಎಫ್ಐಆರ್ ಕೂಡ ದಾಖಲಾಗಿರುವಂಥದ್ದು.
ಸದ್ಯ ಈ ಒಂದು ಫ್ಯಾಕ್ಟ್ ವಿಡ್ ಅಡ್ಮಿನ್ ವಿರುದ್ಧ ಆಕ್ರೋಶ ಹೆಚ್ಚಾಗ್ತಾ ಇದೆ. ಹಿಂದೂ ಜನಜಾಗೃತಿ ಸಮಿತಿ ಧರ್ಮಾಭಿಮಾನಿ ನ್ಯಾಯವಾದಿಗಳು ದೂರನ್ನ ದಾಖಲು ಮಾಡಿದ್ದಾರೆ. ಸೈಬರ್ ಕ್ರೈಮ್ ಪೊಲೀಸರಿಗೆ ಈ ಬಗ್ಗೆ ಸಂಘಟಕರು ದೂರನ್ನ ನೀಡಿದ್ದಾರೆ. ಪೇಜ್ನ ಅಡ್ಮಿನ್ ಅನ್ನ ಬಂಧಿಸುವಂತೆ ಸಂಘಟಕರು ಆಗ್ರಹವನ್ನ ಮಾಡಿರುವಂತದ್ದು. ಕಠಿಣ ಶಿಕ್ಷೆಯನ್ನ ವಿಧಿಸಬೇಕು ಅಂತ ಹೇಳಿ ಹಿಂದೂ ಜನಜಾಗೃತಿ ಸಮಿತಿ ಆಗ್ರಹ ಮಾಡಿದೆ. ಮಂಗಳೂರು ಉರ್ವ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಎಫ್ಐಆರ್ ಕೂಡ ದಾಖಲಾಗಿರುವಂತದ್ದು. ಎಸ್, ನೀವು ಗಮನಿಸ್ತಾ ಇರುವಂತಹ ದೃಶ್ಯವನ್ನ ನೋಡಿ, ಯಾವ ರೀತಿ ದೃಶ್ಯವನ್ನ ಅನ್ನೋ ಫೋಟೋವನ್ನ ಎಡಿಟ್ ಮಾಡಲಾಗಿರುವಂಥದ್ದು. ಈ ಒಂದು ವಿಚಾರದ ಬಗ್ಗೆ ಎಲ್ಲೆಡೆ ಕೂಡ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಪೇಜ್ನ ಅಡ್ಮಿನನ್ನ ಬಂಧನ ಮಾಡಬೇಕು, ಆತನಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಅಂತ ಹೇಳಿ ಒಂದು ಕಡೆಯಿಂದ ಹಿಂದೂ ಜನಜಾಗೃತಿ ಸಮಿತಿ ಆಗ್ರಹವನ್ನ ಮಾಡಿದೆ. ಸುಮಾರು ಶಿವ, ಪಾರ್ವತಿ, ಗಣಪ ಇಂತಹ ಹಲವಾರು ದೇವರನ್ನ ನಿಂದನೆ ಮಾಡಿರುವಂಥದ್ದು, ಜೊತೆಗೆ ಅದಕ್ಕೆ ಮತಾಂಧರು ಕಮೆಂಟ್ಗಳನ್ನು ಹಾಕ್ತಾ ಇರುವಂಥದ್ದು ಗಮನಿಸಿದ್ದೀರಿ. ಜೊತೆಗೆ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯಲ್ಲಿ ಕೂಡ ದೂರನ್ನ ದಾಖಲು ಮಾಡಲಾಗಿದೆ. ಈ ಫ್ಯಾಕ್ಟ್ ವಿಡ್ ಪೇಜ್ ಏನಿದೆ ಆ ಅಡ್ಮಿನ್ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಬೇಕು, ಆತನಿಗೆ ಕಠಿಣ ಶಿಕ್ಷೆಯನ್ನ ನೀಡಬೇಕು ಅನ್ನುವಂಥದ್ದನ್ನ ಸಂಘಟಕರು ದೂರನ್ನ ನೀಡಿರುವಂಥದ್ದು. ಹಿಂದೂಗಳಿಂದ ಭಾರಿ ಆಕ್ರೋಶ ವ್ಯಕ್ತವಾಗಿದೆ. ಜೊತೆಗೆ ಸಂಘಟಕರು ಕೂಡ ಈ ಒಂದು ದೃಶ್ಯಗಳ ಬಗ್ಗೆ, ಅಂದರೆ ಫೋಟೋವನ್ನು ಏನು ಅಶ್ಲೀಲವಾಗಿ ಎಡಿಟ್ ಮಾಡಿದ್ದಾರೆ, ಈ ಫೋಟೋದ ಬಗ್ಗೆ ತುಂಬ ಆಕ್ರೋಶ ವ್ಯಕ್ತ ಆಗಿರುವಂಥದ್ದು. ಮಂಗಳೂರು ಉರ್ವ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ದಾಖಲಾಗಿದೆ. ಈ ಬಗ್ಗೆ ಒಂದು ಕೇಸ್ ಕೂಡ. ಫ್ಯಾಕ್ಟ್ ವಿಡ್ ಅಡ್ಮಿನ್ ವಿರುದ್ಧ ಈ ಆಕ್ರೋಶ ಭುಗಿಲೇಳ್ತಾ ಇದೆ. ಈ ಫ್ಯಾಕ್ಟ್ ವಿಡ್ ಅಡ್ಮಿನ್ ಒಂದು ಪೇಜ್ ಏನಿದೆ, ಫೇಸ್ಬುಕ್ ಪೇಜ್ ಏನಿದೆ, ಈ ಅಡ್ಮಿನನ್ನು ಇದರಲ್ಲಿ ಅಡ್ಮಿನ್ ಏನಾಗಿದ್ದಾನೆ ಆತನ ಬಂಧನ ಮಾಡಬೇಕು, ಈತನ ಹಿಂದೆ ಯಾರೆಲ್ಲ ಇದ್ದಾರೆ, ಯಾಕಾಗಿ ಈ ಕೃತ್ಯಗಳನ್ನ ಮಾಡ್ತಾ ಇದ್ದಾರೆ, ಈ ರೀತಿ ಮಾಡೋದಕ್ಕೆ ಕಾರಣ ಏನು, ಜೊತೆಗೆ ಯಾರೆಲ್ಲ ಮತಾಂಧರು ಈ ಒಂದು ಫೋಟೋಗಳಿಗೆ ಕಮೆಂಟನ್ನು ಹಾಕ್ತಾ ಇದ್ದಾರೆ ಅವರ ಬಗ್ಗೆ ಕೂಡ ಪೊಲೀಸರು ಕ್ರಮವನ್ನು ಕೈಗೊಳ್ಳುವಂತಹ ಸಾಧ್ಯತೆಗಳು ಇರ್ತವೆ. ಯಾಕಂತ ಹೇಳಿದ್ರೆ ಕಮೆಂಟ್ ಹಾಕೋದ್ರಿಂದ ನಮಗೆ ನಮ್ಮ ಬಗ್ಗೆ ಏನು ಗೊತ್ತಾಗೋದಿಲ್ಲ, ನಾವೇನು ಸಿಕ್ಕಿ ಬೀಳೋದಿಲ್ಲ ಅನ್ನುವಂತಹ ಒಂದು ಉದ್ದಟತನ ಖಂಡಿತವಾಗ್ಲೂ ಬೇಡ ಈ ಒಂದು ವಿಚಾರದಲ್ಲಿ. ಯಾರದೇ ಧರ್ಮ ಇರಲಿ, ಯಾವುದೇ ಧರ್ಮ ಇರಲಿ, ಯಾವುದರ ಬಗ್ಗೆ ಕೂಡ ಕಮೆಂಟ್ ಹಾಕುವಂತಹ ಏನು ನಮಗೆ ಒಂದು ಅವಕಾಶ ಇಲ್ಲ. ಅವರವರ ಧರ್ಮ ಅವರಿಗೆ ದೊಡ್ಡದು ಯಾವತ್ತೂ ಕೂಡ. ಸೊ ಹಾಗಾಗಿ ಒಂದು ಧರ್ಮವನ್ನು ಹೀಯಾಳಿಸುವುದು, ಇನ್ನೊಂದು ಧರ್ಮವನ್ನು ಮೇಲೆ ತಂದಿಡೋದು ಯಾವತ್ತೂ ಕೂಡ ಅದು ಸಲ್ಲೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕಠಿಣ ಶಿಕ್ಷೆಯನ್ನು ವಿಧಿಸಬೇಕು ಅಂತ ಹೇಳಿ ಹಿಂದೂ ಜನಜಾಗೃತಿ ಸಮಿತಿ ಕೂಡ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯ ದೂರನ್ನ ದಾಖಲು ಮಾಡಿರುವಂಥದ್ದು. ಜೊತೆಗೆ ಹಿಂದೂಗಳ ಭಾವನೆಗಳಿಗೆ ಧಕ್ಕೆಯಾಗಿದೆ, ಹಿಂದೂ ದೇವರನ್ನ ಅಪಮಾನ ಮಾಡಲಾಗಿದೆ, ಫ್ಯಾಕ್ಟ್ ವಿಡ್ ಅನ್ನುವಂತಹ ಪೇಜ್ ಏನಿದೆ, ಫೇಸ್ಬುಕ್ ಪೇಜ್ ಏನಿದೆ, ಅದರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕು, ಆ ಅಡ್ಮಿನ್ ಅನ್ನ ಬಂಧನ ಮಾಡಬೇಕು, ಆತನಿಗೆ ಕಠಿಣ ಶಿಕ್ಷೆ ಕೊಡಬೇಕು. ಹೀಗೆ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಇಂತಹ ಒಂದು ಅಪರಾಧ ಕೃತ್ಯಗಳನ್ನ, ಇನ್ನೊಬ್ಬರ ಧಾರ್ಮಿಕ ಭಾವನೆಗಳಿಗೆ ನೋವನ್ನ ಉಂಟು ಮಾಡುವಂತಹ ಕೆಲಸವನ್ನ ತಡಿಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಹಿಂದೂ ಸಂಘಟಕರು ಈ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳುವಂಥದ್ದು. ಯಾಕಂತ ಹೇಳಿದ್ರೆ ಇಂತಹ ಕೃತ್ಯಗಳನ್ನು ನಾವು ಮೆರಿಲಿಕ್ಕೆ ಬಿಟ್ರೆ ಮತ್ತಷ್ಟು ಜಾಸ್ತಿ ಆಗುತ್ತೆ, ಅವರು ಮತ್ತಷ್ಟು ಕೃತ್ಯಗಳನ್ನ ಮಾಡೋದಕ್ಕೆ ಪ್ರೇರೇಪಣೆ ಕೊಟ್ಟಂತಾಗುತ್ತೆ. ಯಾಕಂತ ಹೇಳಿದ್ರೆ ಈ ಒಂದು ಪ್ರಕರಣದಲ್ಲಿ ನಾವು ಸುಮ್ಮನೆ ಕೂತ್ರೆ, ನಾವು ಈ ಹಿಂದೆ ಮಾಡಿದ್ವಿ ಈ ಅಪರಾಧವನ್ನ, ಯಾರು ಕೂಡ ಮಾತನಾಡ್ಲಿಲ್ಲ, ಹಾಗಾಗಿ ನಾವು ಮತ್ತಷ್ಟು ಮಾಡ್ಕೊಂಡು ಹೋಗೋಣ ಅನ್ನುವಂಥದ್ದು ಒಂದು ಮನಸ್ಸಿಗೆ ಬಂದುಬಿಡುತ್ತೆ. ಸೊ ಹಾಗಾಗಿ ಈ ಒಂದು ಅಪರಾಧವನ್ನ ತಡಿಬೇಕು, ಯಾರದೇ ಭಾವನೆಗಳಿಗೆ, ಹಿಂದೂಗಳಂತಲ್ಲ, ಇನ್ನು ಇವರು ಹೀಗೆ ಮಾಡಿದವರು ಮತ್ತೊಂದು ಧರ್ಮದ ಬಗ್ಗೆ ಈ ರೀತಿಯ ಪೇಜ್ಗಳನ್ನ ಕ್ರಿಯೇಟ್ ಮಾಡಿಕೊಂಡು ಅವರ ಭಾವನೆಗಳಿಗೆ, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡುವಂಥ ಕೆಲಸವನ್ನ ಮಾಡಬಹುದು. ಸೊ ಈ ಒಂದು ನಿಟ್ಟಿನಲ್ಲಿ ಸಂಘಟನೆ ಕೂಡ ಈ ಬಗ್ಗೆ ಎಚ್ಚೆತ್ತುಕೊಂಡಿದೆ. ಜೊತೆಗೆ ಹಿಂದೂಗಳಿಂದ ಬಹಳಷ್ಟು ಆಕ್ರೋಶ ವ್ಯಕ್ತವಾಗಿರುವಂಥದ್ದು. ಯಾಕಂತ ಹೇಳಿದ್ರೆ ಅವರಿಗೆ ಅವ್ರ ದೇವರು ದೊಡ್ಡದಾಗಿರ್ತಾರೆ, ಅವರು ದೇವರನ್ನ ಪೂಜಿಸ್ತಾರೆ, ಇನ್ನೊಬ್ಬರ ಭಾವನೆಗಳಿಗೆ ಧಕ್ಕೆಯನ್ನು ಉಂಟು ಮಾಡುವುದಿಲ್ಲ. ಹಾಗಾಗಿ ಯಾವನೋ ಒಬ್ಬ ಬಂದು ಇನ್ನೊಬ್ಬರ ಭಾವನೆಗಳಿಗೆ, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯನ್ನು ಉಂಟು ಮಾಡ್ತಾನೆ ಅಂತ ಹೇಳಿದಾಗ ಖಂಡಿತವಾಗ್ಲೂ ಅಲ್ಲಿ ಬೇಜಾರಾಗುತ್ತೆ. ಯಾವ ರೀತಿ ಎಡಿಟ್ ಮಾಡಲಾಗಿದೆ ಅಂತ ನೋಡಿ ಅದನ್ನು ಗಮನಿಸಿಕೊಳ್ಳಿ. ಯಾರಿಗೂ ಕೂಡ ಒಂದ್ಸಲ ಮೈ ಉರಿದು ಹೋಗುತ್ತೆ, ಆ ರೀತಿ ಒಂದು ದೃಶ್ಯವನ್ನು ಎಡಿಟ್ ಮಾಡಲಾಗಿರುವಂಥದ್ದು. ಫ್ಯಾಕ್ಟ್ ವಿಡ್ ಎಂಬ ಹೆಸರಿನ ಫೇಸ್ಬುಕ್ ಪೇಜ್ನಲ್ಲಿ ಈ ಒಂದು ವಿಕೃತಿಯನ್ನ ಮೆರಿತಾ ಇರುವಂಥದ್ದು. ಎಸ್, ನೀವು ನೋಡ್ತಾ ಇರ್ಬೋದು. ಈ ಹಿಂದಿನ ಪ್ರಕರಣಗಳು ಕೂಡ ನೀವು ಗಮನಿಸಿ. ಯಾಕಂತ ಹೇಳಿದ್ರೆ ಇಲ್ಲಿ ಹಿಂದೂ ದೇವತೆಗಳನ್ನ ತುಂಬಾ ಜಾಸ್ತಿಯಾಗಿ ಟಾರ್ಗೆಟ್ ಅನ್ನ ಮಾಡ್ತಾ ಇರುವುದನ್ನ ನಾವು ಗಮನಿಸ್ತೇವೆ. ಯಾಕಂತ ಹೇಳಿದ್ರೆ ಹಿಂದೆ ಲಕ್ಷ್ಮೀ ದೇವಿಯ ಫೋಟೋವನ್ನು ಕೂಡ ವಿಚಿತ್ರವಾಗಿ ಅಶ್ಲೀಲವಾಗಿ ಎಡಿಟ್ ಅನ್ನ ಮಾಡಲಾಗಿರುವಂಥದ್ದು. ಯಾಕೆ ಹಿಂದೂ ಧರ್ಮ ಅಂತ ಹೇಳಿದ್ರೆ ಅಷ್ಟೊಂದು ಕನಿಷ್ಠ ಆಯ್ತಾ ಇವರುಗಳಿಗೆ? ಹಿಂದೂ ಧರ್ಮದ ಬಗ್ಗೆ ಯಾಕೆ ಇಷ್ಟು ಉದಾಸೀನ ಭಾವನೆ? ಹಿಂದೂಗಳು ಎಚ್ಚೆತ್ತುಕೊಳ್ಳುವುದಿಲ್ಲ, ಹಿಂದೂಗಳು ಏನು ಮಾತನಾಡುವುದಿಲ್ಲ ಅನ್ನುವಂತಹ ಉದ್ದಟತನವ ಇವರಿಗೆ? ಯಾಕೆ ಈ ರೀತಿಯ ಮನಸ್ಥಿತಿಯನ್ನು ಇವರು ಮಾಡ್ಕೊಂಡಿದ್ದಾರೆ? ಅಂದ್ರೆ ಹಿಂದೂಗಳು ಏನು ಮಾತನಾಡೋದಿಲ್ಲ, ಬೇರೆ ಧರ್ಮಗಳನ್ನ ನಾವು ಟಾರ್ಗೆಟ್ ಮಾಡಿದ್ರೆ ಅವ್ರು ಬಂದು ನಮ್ಗೇನಾದ್ರೂ ನಮ್ಮ ವಿರುದ್ಧ ಕ್ರಮ ಕೈಗೊಳ್ಳುವ ಹಾಗೆ ಮಾಡ್ತಾರೆ, ನಮ್ಗೆ ಶಿಕ್ಷೆ ಆಗುತ್ತೆ ಅಥವಾ ಇನ್ನೇನೋ ಮಾಡ್ತಾರೆ ಅನ್ನುವಂಥ ಭಯ ಇದೆಯಾ ಇವರಿಗೆ? ಕಾಡ್ತಾ ಇದೆಯಾ ಭಯ? ಯಾಕೆ ಈ ರೀತಿಯ ಮನಸ್ಥಿತಿ, ವಿಕೃತಿ ಮನಸ್ಥಿತಿಯನ್ನು ಹೊಂದಿದ್ದಾರೆ ಕಿಡಿಗೇಡಿಗಳು? ಇನ್ನೊಂದು ಧರ್ಮವನ್ನ ಅವಮಾನ ಮಾಡಿ ಇವರ ಸಂಪಾದನೆ ಮಾಡುವಂಥದ್ದು ಏನಿದೆ? ಹಾಗಾದ್ರೆ ಇದಕ್ಕೆ ಯಾರೋ ಕುಮ್ಮಕ್ಕನ್ನ ನೀಡ್ತಾ ಇದ್ದಾರೆ. ಈ ರೀತಿಯ ವಿಕೃತಿಯ ಮೇಲದಕ್ಕೆ ಇವರು ಕಾರಣರಾಗ್ತಾ ಇದ್ದಾರೆ ಅನ್ನೋದು ಸತ್ಯ ಆಗುತ್ತೆ ಈ ವಿಚಾರದಲ್ಲಿ.
ನೋಡ್ಬೋದು, ಹಿಂದೂ ಧರ್ಮದ ದೇವರನ್ನ ಯಾವ ರೀತಿ ಅವಮಾನ ಮಾಡಿದ್ದಾರೆ ಅನ್ನೋದನ್ನ ಈ ಒಂದು ಪ್ರಕರಣ ಅಲ್ಲ, ಬಹಳಷ್ಟು ಹಿಂದಿನ ಪ್ರಕರಣಗಳನ್ನ ನೀವು ಗಮನಿಸಿ. ಹಿಂದೂಗಳ ದೇವರು ಅಂತ ಹೇಳಿದ್ರೆ ಇವರಿಗೆ ಕೇವಲ ಕನಿಷ್ಠ ಅನ್ನುವಂಥದ್ದು ಆಗಿ ಹೋಗಿದೆ. ಹಿಂದೂಗಳ ಭಾವನೆಗಳಿಗೆ ಧಕ್ಕೆಯನ್ನು ಉಂಟು ಮಾಡುವುದು ಅಂತ ಹೇಳಿದ್ರೆ ಇವರಿಗೆ ಕೇವಲ ಆಗ್ಬಿಟ್ಟಿದೆ. ಯಾಕೆ ಹಿಂದೂಗಳು ಕೂಡ ಇವರ ಹಾಗೆ ಮನುಷ್ಯರಲ್ವಾ? ಹಿಂದೂಗಳು ಕೂಡ ಈ ಸಮಾಜದಲ್ಲಿ ಬದುಕುವಂತ ಅವಕಾಶ ಇಲ್ವಾ? ಹಿಂದೂಗಳು ಇನ್ನೊಬ್ಬರ ಭಾವನೆಗಳಿಗೆ ಗೌರವವನ್ನು ಕೊಡ್ತಾರೆ ಅಂತ ಹೇಳಿದ್ರೆ ಹಿಂದೂಗಳ ಭಾವನೆಗಳಿಗೆ, ಧಾರ್ಮಿಕ ಭಾವನೆಗಳಿಗೆ ಗೌರವವನ್ನು ಕೊಡುವಂತ ಕೆಲಸವನ್ನ ಮಾಡ್ಬೇಕು ಇವರು. ಯಾಕೆ ಮಾಡ್ತಾ ಇಲ್ಲ? ಯಾರು ಈ ಇಂತಹ ಕೃತ್ಯದ ಹಿಂದೆ ಯಾರಿದ್ದಾರೆ? ಯಾಕೆ ಈ ರೀತಿ ಆಗ್ತಾ ಇದೆ? ಕಾನೂನುಗಳು ಸಡಿಲ ಆಗಿದೆಯಾ? ಕಾನೂನು ಯಾಕೆ ಕಾನೂನು ಕ್ರಮವನ್ನು ಕೈಗೊಳ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಈ ರೀತಿ ಕಿಡಿಗೇಡಿ ವಿಕೃತಿಯನ್ನ ಮೆರಿತಾ ಇದ್ದಾರಾ? ಒಂದು ವೇಳೆ ಕಠಿಣ ಕ್ರಮವನ್ನು ಕೈಗೊಂಡಿದ್ರೆ ಇಂತಹ ಒಂದು ಪ್ರಕರಣಗಳು ನಡೀತಾ ಇರಲಿಲ್ವಾ? ಸೊ ಇತ್ಯಾದಿ ವಿಚಾರಗಳು ಕೂಡ ಗಂಭೀರವಾಗಿ ಚರ್ಚೆಯಾಗುವಂಥದ್ದೇ. ಯಾಕಂತ ಹೇಳಿದ್ರೆ ಇಂತಹ ಕಿಡಿಗೇಡಿಗಳನ್ನ ಮೆರಿಲಿಕ್ಕೆ ಬಿಟ್ರೆ ನಾಳೆಯ ದಿನ ಬದುಕು ಅನ್ನೋದು ಬದುಕೋಕೆ ಅಸಾಧ್ಯ ಅನ್ನುವಂಥದ್ದು ಆಗುತ್ತೆ ಹಿಂದೂಗಳಿಗೆ. ಸೊ ಹಾಗಾಗಿ ಯಾರದೇ ಧಾರ್ಮಿಕ ಭಾವನೆ ಇರಲಿ, ಯಾರಿಗೂ ಕೂಡ ನೋವನ್ನು ಉಂಟು ಮಾಡುವಂತಹ ಅವಕಾಶ ಖಂಡಿತ ಇಲ್ಲ. ನೀವು ಗೌರವಿಸಿ ಒಂದು ಧರ್ಮವನ್ನ, ಇನ್ನೊಂದು ಧರ್ಮವನ್ನ ಗೌರವಿಸಿ ಬದುಕ್ತಾ ಇರಿ, ಒಬ್ಬರಿಗೊಬ್ಬರಿಗೂ ಸಹಕಾರ ಬಾಳ್ವೆಯಿಂದ ಬದುಕ್ತಾ ಇರಿ. ಸಹಬಾಳ್ವೆ ಅನ್ನೋದು ಇಲ್ಲಿ ಮುಖ್ಯ ಆಗುತ್ತೆ. ಯಾಕೆ ಸಹಬಾಳ್ವೆ ಅನ್ನೋದು ನಿಮ್ಗೆ ಕಂಡು ಬರ್ತಾ ಇಲ್ವಾ? ಸಹಬಾಳ್ವೆಯಿಂದ ಬಾಳ್ಬೇಕು ಅನ್ನೋದು ನಿಮ್ಗೆ ಗೊತ್ತಾಗ್ತಾ ಇಲ್ವಾ? ಯಾಕೆ ಹಿಂದೂಗಳ ಧಾರ್ಮಿಕ ಭಾವನೆಗಳಿಗೆ ಪದೇ ಪದೇ ಧಕ್ಕೆಯನ್ನು ಉಂಟು ಮಾಡ್ತಾ ಇದ್ದೀರಿ? ಏನು ಸಾಧಿಸ್ತೀರಿ ನೀವು? ಏನ್ ಬರುತ್ತೆ ನಿಮ್ಗೆ? ಹಿಂದೂಗಳ ಭಾವನೆಗಳಿಗೆ ಧಕ್ಕೆಯನ್ನ ಉಂಟು ಮಾಡ್ತಾ ಹೋದಂತ ಸಂದರ್ಭದಲ್ಲಿ ಯಾರಾದ್ರೂ ನಿಮ್ಗೆ ಹಣದ ಸಹಾಯವನ್ನ ಮಾಡ್ತಾ ಇದ್ದಾರಾ? ಇದರ ಹಿಂದೆ ಯಾರೆಲ್ಲ ಕುತಂತ್ರಿಗಳು ಅಡಗಿದ್ದಾರೆ ಅನ್ನುವುದನ್ನು ಗೊತ್ತಾಗಬೇಕು ಈ ಒಂದು ವಿಚಾರದಲ್ಲಿ. ಫ್ಯಾಕ್ಟ್ ವಿಡ್ ಅನ್ನುವಂತಹ ಫೇಸ್ಬುಕ್ ಪೇಜ್ ಏನಿದೆ, ಆ ಅಡ್ಮಿನ್ ಯಾರು ಹಾಗಾದ್ರೆ? ಯಾಕೆ ಆತ ಆ ರೀತಿಯ ಕೃತ್ಯವನ್ನ ಮೆರಿತಾ ಇದ್ದಾನೆ? ಯಾಕೆ ಈ ರೀತಿಯ ಮನಸ್ಥಿತಿಯನ್ನ ಆತ ಹೊಂದಿದ್ದಾನೆ ಅನ್ನುವಂಥದ್ದು ಗೊತ್ತಾಗಬೇಕು. ಫ್ಯಾಕ್ಟ್ ವಿಡ್ ಪೇಜ್ ಅಡ್ಮಿನ್ ಏನಿದ್ದಾನೆ ಆತನ ಬಂಧನ ಆಗ್ಬೇಕು, ಆತನ ಬಂಧನವನ್ನ ಮಾಡಿ ವಿಚಾರಗಳನ್ನ ಕೆದಕುವಂತ ಕೆಲಸ ಆಗ್ಬೇಕು. ಯಾಕೆ ಹೀಗಾಗ್ತಾ ಇದೆ ಅಂತ ಹೇಳ್ಕೊಂಡು ಪದೇ ಪದೇ ಈ ವಿಚಾರ ಮಾರ್ತನಿಸ್ತಾ ಇದೆ. ಯಾಕೆ ಈ ರೀತಿಯ ವಿಚಾರಗಳು ಬರ್ತಾ ಇದೆ ಅನ್ನುವಂಥದ್ದು. ಅಂದ್ರೆ ಯಾಕೆ ಹಿಂದೂಗಳ ಭಾವನೆಗಳಿಗೆ ಪದೇ ಪದೇ ಧಕ್ಕೆಯನ್ನು ಉಂಟು ಮಾಡ್ತಾ ಇದ್ದಾರೆ ಈ ಕಿಡಿಗೇಡಿಗಳು? ಯಾವ ರೀತಿಯ ಮನಸ್ಥಿತಿಯನ್ನು ಹೊಂದಿದ್ದಾರೆ ಹಾಗಾದ್ರೆ ಇವರು ವಾಸ್ತವದಲ್ಲಿ? ಅಂದ್ರೆ ಎಷ್ಟೋ ಹಿಂದೂ ಸಂಘಟನೆಗಳು ಇಂತಹ ಘಟನೆಗಳಾದಾಗ ಖಂಡಿಸಿವೆ, ಕ್ರಮವನ್ನ ಕೈಗೊಳ್ಳುವಂತಹ ಕ್ರಮಗಳನ್ನ ಕೈಗೊಳ್ಳಲಾಗಿದೆ. ಆದರೂ ಕೂಡ ಇಂತಹ ಒಂದು ಕೃತ್ಯ ನಡೀತಾ ಇದೆ ಅಂತ ಹೇಳಿದ್ರೆ ಏನ್ ಹೇಳ್ಬೇಕು ಈ ವಿಚಾರಕ್ಕೆ?
ಹಾಗಾದ್ರೆ ಫ್ಯಾಕ್ಟ್ ವಿಡ್ ಪೇಜ್ ಏನಿದೆ ಅದರ ಹಿಂದಿರುವಂತಹ ಕಿಡಿಗೇಡಿ ಯಾರು? ಗಮನಿಸಿ ನೀವು ಯಾವ ರೀತಿ ಇದೆ ಅಂತ ಹೇಳ್ಕೊಂಡು ಇವರ ಒಂದು ಮನಸ್ಥಿತಿ ಅನ್ನುವಂಥದ್ದು ಕೊಳಕು ಮನಸ್ಥಿತಿ, ಸಂಸ್ಕೃತಿ ಹೀನ ಮನಸ್ಥಿತಿ, ಅನಾಗರಿಕ ಮನಸ್ಥಿತಿ ಇದು. ಯಾಕೆ ಈ ರೀತಿಯ ವರ್ತನೆ ಕಂಡು ಬರ್ತಾ ಇದೆ ಅನ್ನುವಂಥದ್ದು, ಯಾರು ಈ ಹಿಂದೆ ಇದ್ದಾರೆ, ಈ ಒಂದು ಪ್ರಕರಣದ ಹಿಂದೆ, ಈ ಒಂದು ಪೇಜದ ಹಿಂದೆ ಯಾರಿದ್ದಾರೆ, ಯಾರೆಲ್ಲ ಕುಳ್ಳಿರಿಸಿಕೊಂಡು ಈ ರೀತಿಯ ಕೃತ್ಯಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗಬೇಕು. ಹಿಂದೂ ಜನಜಾಗೃತಿ ಕೂಡ ಈ ಒಂದು ವಿಚಾರದಲ್ಲಿ ಎಚ್ಚೆತ್ತುಕೊಂಡಿರುವಂಥದ್ದು. ಮಂಗಳೂರಿನ ಉರ್ವ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ಕೂಡ ದಾಖಲಾಗಿದೆ. ಯಾರು ಅಪರಾಧಿ ಇದ್ದಾನೋ, ಯಾರು ತಪ್ಪಿತಸ್ಥ ಇದ್ದಾನೋ ಆತನ ಬಂಧನ ಆಗ್ಬೇಕು, ಆತನಿಗೆ ಕಠಿಣ ಶಿಕ್ಷೆ ಆಗ್ಬೇಕು, ಯಾರು ಕೂಡ ಮುಂದೆ ಈ ರೀತಿ ಕೃತ್ಯವನ್ನ ಮಾಡಬಾರ್ದು ಅನ್ನುವಂತಹ ಒತ್ತಾಯವನ್ನ ಸಂಘಟನೆಗಳು ಮಾಡ್ತಾ ಇವೆ. ಜೊತೆಗೆ ಹಿಂದೂ ಜನಜಾಗೃತಿ ಸಮಿತಿಯ ಧರ್ಮಾಭಿಮಾನಿ ನ್ಯಾಯವಾದಿಗಳಿಂದ ದೂರು ಕೂಡ ದಾಖಲಾಗಿರುವಂಥದ್ದು. ಸೈಬರ್ ಕ್ರೈಮ್ಗೆ ಪೊಲೀಸರಿಗೆ ದೂರನ್ನ ನೀಡಿದ ಸಂಘಟಕರು. ನೋಡಿ ಯಾವ ರೀತಿ ಒಂದು ಹುಡುಗಿ ತೊಡೆಯ ಮೇಲೆ, ಶಿವನ ತೊಡೆಯ ಮೇಲೆ ಕುಳಿತುಕೊಳ್ಳುವಂಥ ದೃಶ್ಯವನ್ನ ಯಾವ ರೀತಿ ಎಡಿಟ್ ಮಾಡಿದ್ದಾರೆ ಅಂತ ಹೇಳ್ಕೊಂಡು, ಅಂದ್ರೆ ಇವರ ಮೋಜಿನ ವಸ್ತುವಾಗಿ ಹೋಗ್ಬಿಟ್ಟಿದ್ಯಾ ಇವರಿಗೆ? ಹಿಂದೂ ದೇವರು ಅನ್ನೋದು, ಶಿವ ಅನ್ನೋದು ಮೋಜಿನ ವಸ್ತು ಆಗಿದ್ದಾನ? ಹಿಂದೂಗಳ ಭಾವನೆಗಳಿಗೆ, ಹಿಂದೂಗಳ ಭಕ್ತಿಗೆ ಇವರು ಧಕ್ಕೆ ಉಂಟು ಮಾಡಿದ ಹಾಗೆ ಆಗ್ಲಿಲ್ವ ಹಾಗಾದ್ರೆ ಇಲ್ಲಿ? ಅಂದ್ರೆ ಶಿವ ವಿಷ್ಣುವನ್ನ ಯಾವ ರೀತಿ ಚಿತ್ರಿಸಿದ್ದಾರೆ ಅನ್ನೋದನ್ನು ಗಮನಿಸಿ ನೀವು. ವಿಚಿತ್ರವಾಗಿ ಬಾಯಿಯನ್ನ ತೆರೆದುಕೊಂಡು ಏನೋ ಮಾಡೋದಕ್ಕೆ ಹೋಗ್ತಾ ಇದ್ದಾನೆ ಅನ್ನುವ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರಲ್ವಾ? ಅಂದ್ರೆ ಇವರ ಮನಸ್ಥಿತಿ ಹೇಗಿದೆ ಅಂತ ಯೋಚನೆ ಮಾಡಿ ನೀವು. ಹಾಗಾದ್ರೆ ಹುಡುಗಿ ಓಡ್ತಾ ಇರುವಂತದ್ದು, ಹುಡುಗಿಯ ಎದುರುಗಡೆ ಭಾಗವಾಗಿ ವಿಷ್ಣು ಓಡಿಕೊಂಡು ಬರ್ತಾ ಇರುವಂಥದ್ದು. ಏನ್ ಅನ್ಕೊಂಡಿದ್ದಾರೆ ಹಿಂದೂ ದೇವತೆಗಳು ಅಂತ ಹೇಳಿದ್ರೆ? ನಾವು ಯಾವುದೇ ಧರ್ಮದ ಪರ ಅಲ್ಲ, ಆದ್ರೆ ಇನ್ನೊಬ್ಬರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯನ್ನು ಉಂಟು ಮಾಡುವಂತಹ ಅವಕಾಶ ಯಾರಿಗೂ ಇಲ್ಲ. ಸಂವಿಧಾನ ಅವಕಾಶವನ್ನು ಕೊಟ್ಟಿಲ್ಲ ಯಾರಿಗೂ ಕೂಡ. ಆದ್ರೂ ಕೂಡ ಇಂತಹ ಉದ್ದಟತನವನ್ನ ನೀವು ಮೆರಿತೀರಿ ಅಂತ ಹೇಳಿದ್ರೆ ನಿಮ್ಗೆ ಸೊಕ್ಕಿಸ್ತಿರ್ಬೇಕು. ಹಾಗಾದ್ರೆ ನಮ್ಮನ್ನ ಯಾರೋ ಕೇಳೋದಿಲ್ಲ, ನಾವು ಏನು ಮಾಡಿದ್ರು ನಡೆಯುತ್ತೆ ಅನ್ನುವಂತಹ ಉದ್ದಟತನವ ಹಾಗಾದ್ರೆ ನಿಮ್ಗೆ ಯಾರ ಅವಕಾಶವನ್ನ ಕೊಟ್ಟಿದ್ದಾರೆ ನಿಮ್ಗೆ? ಯಾಕೆ ಇನ್ನೊಬ್ಬರನ್ನ ತುಳಿಯುವಂತ ಕೆಲಸವನ್ನ ಮಾಡ್ಕೊಂಡು ನೀವು ಜೀವನವನ್ನ ಸಾಗಿಸ್ತಾ ಇದ್ದೀರಿ? ಇಂತಹ ಜೀವನ ಬೇಕಾ ನಿಮ್ಗೆ? ಯಾರ ಅವಕಾಶವನ್ನು ಕೊಟ್ಟಿದ್ದಾರೆ ಹಾಗಾದ್ರೆ ನಿಮ್ಗೆ? ಹಿಂದೂ ಸಂಘಟನೆಗಳು ಕೂಡ ಈ ಒಂದು ವಿಚಾರದ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂಥದ್ದು. ಪದೇ ಪದೇ ನಮ್ಮ ಧರ್ಮದ ಮೇಲೆ ಹೀಗೆ ಆಗ್ತಾ ಇದ್ರೆ ನಾವು ಹೇಗೆ ಬದುಕಬೇಕು? ನಮ್ಮ ದೇವರಿಗೆ ಅವಮಾನ ಮಾಡ್ತಾ ಇದ್ರೆ ನಾವು ಹೇಗೆ ಸಹಿಸ್ಕೊಳ್ಬೇಕು? ನಾವು ಮನುಷ್ಯರಲ್ವಾ? ನಮಗೂ ಭಾವನೆಗಳಿಲ್ವಾ? ನಾವು ದೇವರನ್ನ ಪೂಜಿಸಲ್ವಾ? ಯಾಕೆ ಮಾಡ್ತಾ ಇದ್ದೀರಿ ಅನ್ನುವಂಥದ್ದನ್ನ ಆಕ್ರೋಶವನ್ನ ಹಿಂದೂ ಸಮಾಜ ಬಾಂಧವರು ವ್ಯಕ್ತಪಡಿಸ್ತಾ ಇರುವಂಥದ್ದು ಆಗುತ್ತೆ ಅಲ್ವಾ? ಯಾಕಂತ ಹೇಳಿದ್ರೆ ಇನ್ನೊಬ್ಬರ ಭಾವನೆಗಳಿಗೆ ಧಕ್ಕೆಯುಂಟು ಮಾಡದೆ ತಮ್ಮಷ್ಟಕ್ಕೆ ತಾವು ಬದುಕ್ತಾ ಇರುವಂತಹ ಸಂದರ್ಭದಲ್ಲಿ ಯಾರೋ ಒಬ್ಬ ಬಂದು ಹಿಂದೂ ದೇವರನ್ನ ಅವಮಾನ ಮಾಡ್ತಾನೆ ಅಂತ ಹೇಳಿದ್ರೆ ಹಿಂದೂಗಳಿಗೆ ಮಯೂರಿ ಅಲ್ವಾ?
ಯಾಕೆ ಈ ರೀತಿಯ ಉದ್ದಟತನ ನಿಮ್ಗೆ? ನೀವು ಬದುಕಿ ಇನ್ನೊಬ್ಬರನ್ನ ಬದುಕಲಿಕ್ಕೆ ಬಿಡಿ. ಎಸ್, ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ ಶರತ್ ಕುಮಾರ್ ಅವರು. ಶರತ್ ಕುಮಾರ್ ಅವರೇ ನಮಸ್ತೆ. ಶರತ್ ಕುಮಾರ್, ಧ್ವನಿ ಕೇಳಿಸ್ತಾ ಇದೆಯಾ?
ನಮಸ್ಕಾರ. ಹಾ, ಕೇಳಿಸ್ತಾ ಇದೆ. ನಮಸ್ಕಾರ.
ನಮಸ್ತೆ ಸರ್. ಏನು ಅಂತ ಹೇಳಿದ್ರೆ, ಫ್ಯಾಕ್ಟ್ ವಿಡಿಯೋ ಅಂತಹ ಫೇಸ್ಬುಕ್ ಪೇಜ್ ಏನಿದೆ, ಆ ಒಂದು ಅಡ್ಮಿನ್ ಏನ್ ಮಾಡಿದೆ ಅಂತ ಹೇಳಿದ್ರೆ ಹಿಂದೂ ದೇವರನ್ನ ಅವಮಾನ ಅಪಮಾನ ಮಾಡುವಂತ ಕೆಲಸವನ್ನ ಮಾಡಿದ್ದಾನೆ. ಏನು ಹೇಳ್ತೀರಿ ಶರತ್ ಕುಮಾರ್ ಅವರೇ ಈ ಒಂದು ವಿಚಾರದ ಬಗ್ಗೆ?
ಮೊದಲನೇದಾಗಿ ಏನು ಇವತ್ತು ಫ್ಯಾಕ್ಟ್ ವಿಡಿಯೋ ವೀಡ್ ಅಂತ ಹೇಳಿ ಒಂದು ಫೇಸ್ಬುಕ್ ನ ಚಾನೆಲ್ ಮೂಲಕ, ಪೇಜ್ ನ ಮೂಲಕ ಇವತ್ತು ನಮ್ಮ ಹಿಂದೂಗಳ ದೇವತೆಗಳ ವಿಡಂಬನೆ ಮಾಡಿರೋದಕ್ಕೆ ನಾವು ಹಿಂದೂ ಜನಜಾಗೃತಿ ಸಮಿತಿ ತೀವ್ರವಾಗಿ ವಿರೋಧ ವ್ಯಕ್ತಪಡಿಸ್ತೇವೆ, ಇದನ್ನು ಖಂಡಿಸ್ತೇವೆ.
ಹೌದು. ಹ್ಮ್ ಹ್ಮ್
ಮುಖ್ಯ ಅಂತ ಹೇಳಿದ್ರೆ ಬಹುಸಂಖ್ಯಾತ ಹಿಂದೂಗಳಿರುವಂತಹ ಭಾರತದಲ್ಲಿ ಕೋಟ್ಯಂತರ ಭಕ್ತರು ಆರಾಧನೆ ಮಾಡುವಂತಹ ದೇವರ ವಿಡಂಬನೆ ಮಾಡುವಂಥದ್ದು, ಅಪಹಾಸ್ಯ ಮಾಡುವಂಥದ್ದು, ಇದನ್ನು ಈ ರೀತಿಯಲ್ಲಿ ಮಾಡೋದ್ರ ಮೂಲಕ ಇವತ್ತು ಕೋಟ್ಯಾಂತರ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಿದ್ದಾರೆ.
ಹೌದು. ಹ್ಮ್ ಹ್ಮ್
ಇದಕ್ಕೆ ಸರ್ಕಾರ, ಸೈಬರ್ ಕ್ರೈಮ್ ಇಲಾಖೆಯವರು ತಕ್ಷಣ ಇವರನ್ನು ತನಿಖೆ ಮಾಡಬೇಕು, ಆ ಪೇಜನ್ನು ಮುಟ್ಟುಗೋಲು ಹಾಕ್ಬೇಕು ಮತ್ತು ಅವರಿಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಬೇಕು. ಇವತ್ತು ಸಂವಿಧಾನದ ಪ್ರಕಾರ ನೋಡೋದು 295A ಪ್ರಕಾರ ಇವತ್ತು ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂತಹ ಕಾನೂನು ಉಲ್ಲಂಘನೆ ನಡೆದಿದೆ. ಇದ್ರ ಬಗ್ಗೆ ತನಿಖೆನೇ ಆಗ್ಬೇಕಿದೆ. ಇದ್ರ ಹಿಂದೆ ಯಾರ್ಯಾರ ಕೈವಾಡ ಇದೆ, ಅದಲ್ಲದೆ ಇದರ ಬಗ್ಗೆ ಕಠಿಣ ಕ್ರಮ ಸರ್ಕಾರವು ಕೈಗೊಳ್ಬೇಕು.
ಹ್ಮ್ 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 ಓಕೆ.
ಯಾಕಂತ ಹೇಳಿದ್ರೆ ಇದೇ ರೀತಿ ಮುಂದುವರೆದು ಅಂತ ಹೇಳಿದ್ರೆ ಇನ್ನು ಮುಂದೆ ಬೇರೆ ಬೇರೆ ಪ್ರಸಂಗಗಳು ನಿರ್ಮಾಣ ಆಗ್ಬೋದು, ಬೇರೆ ಬೇರೆ ದೇವತೆಗಳ ವಿಡಂಬನೆಯನ್ನು ಮಾಡ್ತಾ ಹೋಗ್ಬೋದು.
ಹ್ಮ್ ಹ್ಮ್
ನಾವು ಮತ್ತೆ ಆ ಫ್ಯಾಕ್ಟ್ ವಿಡಿಯೋ ಕೇಳ್ತೇವೆ, ಅಂದ್ರೆ ಇದೇ ರೀತಿಯ ವಿಡಂಬನಾತ್ಮಕವನ್ನು ಅನ್ಯ ಧರ್ಮೀಯರು ತೋರಿಸೋ ಧೈರ್ಯವನ್ನು ಅವ್ರು ತೋರಿಸ್ತಾರ?
ಹ್ಮ್ ಹೌದು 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 ಹೌದು.
ಅದೇ ರೀತಿಯ ಇದನ್ನ ಮಾಡುವಂತಹ, ಅಂದ್ರೆ ಇದು ಒಂದು ಏನಂತ ಹೇಳಿದ್ರೆ ಸಮಾಜದಲ್ಲಿ ಒಂದು ಸ್ವಾಸ್ಥ್ಯವನ್ನು ಹಾಳು ಮಾಡುವ, ಸಾಮರಸ್ಯವನ್ನ ಒಂದು ಹಾಳು ಮಾಡುವಂತಹ ಕುಕೃತ್ಯ ಇದೆ ಇದು.
ಹ್ಮ್ ಸ್ವಾಸ್ಥ್ಯವನ್ನ. ಹ್ಮ್ ಹೌದು. ಹ್ಮ್ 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 ಹ್ಮ್
ಹೀಗೆ ಕರ್ನಾಟಕದಲ್ಲಿ ಈಗ ನಾವು ನೋಡ್ತಾ ಇದ್ದೇವೆ ಇದನ್ನು, ಅದು ಗಣೇಶೋತ್ಸವ ಸಂದರ್ಭದಲ್ಲಿ ಈ ರೀತಿ ಆಚರಣೆಯನ್ನು ಮಾಡಿ ಒಂದು ರೀತಿಯಲ್ಲಿ ಸಮಾಜದಲ್ಲಿ ಸುವ್ಯವಸ್ಥೆ ಹಾಳು ಮಾಡುವ ಪ್ರಯತ್ನ ನಡೀತಾ ಇದೆ, ಧರ್ಮದಲ್ಲಿ ಸಾಮರಸ್ಯ ಹಾಳು ಮಾಡುವ ಪ್ರಯತ್ನ ನಡೀತಾ ಇದೆ.
ಹ್ಮ್ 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 ಹ್ಮ್
ಇದು ಅಯೋಗ್ಯ ಇದೆ.
ಹ್ಮ್ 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 ಹ್ಮ್
ಇದರ ಬಗ್ಗೆ ತನಿಖೆ ಆಗ್ಬೇಕಿದೆ. ಇದರ ಏನು ತನಿಖೆಯ ನಂತರ ಸಹ ಯಾರಿದರ ಕೈವಾಡ ಇದೆ, ಯಾರಿದನ್ನ ನಡೆಸ್ತಾ ಇದ್ದಾರೆ, ಇದ್ರ ಹಿಂದೆ ಯಾರು ವಿಚಾರಧಾರೆಗಳಿದೆ, ಇದೆಲ್ಲದೂ ಸಹ ಹೊರಗೆ ಹಾಕ್ಬೇಕಿದೆ.
ಇದ್ದಾರೆ. ಹೌದು. ಹ್ಮ್ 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 ಹ್ಮ್
ಅಂದ್ರೆ ಇದು ಇವತ್ತು ಭಾರತದಲ್ಲಿ ಇಷ್ಟೆಲ್ಲ ಈ ಹಬ್ಬಗಳ ಸಂದರ್ಭದಲ್ಲಿ ಧಾರ್ಮಿಕ ಭಾವನೆ, ಅದು ದೇವರ ಬಿಂಬಕ್ಕೆ ಈ ರೀತಿಯಲ್ಲಿ ಒಂದು ಚೆಲ್ಲಾಟ ಆಡುವಂಥದ್ದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ಇವತ್ತು ಏನೇನು, ಹಾಗಾಗಿ.
ಹ್ಮ್ ಹೌದು. ಹ್ಮ್ ಹ್ಮ್ ಹಲೋ, ಧ್ವನಿ ಕೇಳಿಸ್ತಾ ಇದೆಯಾ ಶರತ್ ಅವರೇ? ಎಸ್, ತಾಂತ್ರಿಕ ಸಮಸ್ಯೆಯಿಂದ ಸಂಪರ್ಕ ಕಡಿತಗೊಂಡಿದೆ. ಮತ್ತೆ ಅವರನ್ನು ಸಂಪರ್ಕ ಮಾಡಿ ಅವರಿಂದ ವಿಚಾರಗಳನ್ನು ಪಡ್ಕೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಸೊ ನೋಡ್ತಾ ಇದ್ದೀರಿ ನೀವು ಯಾಕೆ ಈ ರೀತಿಯ ವಿಕೃತಿ ಕಾಣ್ತಾ ಇದೆ ಅನ್ನುವಂಥದ್ದು. ಅದು ಕೂಡ ಹಬ್ಬಗಳ ಸಂದರ್ಭದಲ್ಲೇ. ಗಣೇಶ ಚತುರ್ಥಿ ಮುಗೀತಾ ಇದೆ, ಇನ್ನು ಕೆಲವು ಕಡೆ ನಡೀತಾ ಇದೆ ಅನ್ನುವಂಥ ಸಂದರ್ಭದಲ್ಲೇ ಇಂತಹ ಒಂದು ಮನಸ್ಥಿತಿಯ, ಕೆಟ್ಟ ಮನಸ್ಥಿತಿಯ, ಕೊಳಕು ಮನಸ್ಥಿತಿಯ ವಿಷ ಬೀಜಗಳು ಹುಟ್ಟಿಕೊಂಡಿರುವಂಥದ್ದು. ಇವರು ವಿಷ ಬೀಜ ಅಲ್ಲ ಅಂತ ಹೇಳಿದ್ರೆ ಮತ್ತೆ ಏನೂ ಅಲ್ಲ, ವಿಷ ಬೀಜಗಳೇ. ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುವಂತಹ ವಿಷ ಬೀಜಗಳು ಇವರು. ಒಂದು ರೀತಿಯ ವಿಷ ಅಣಬೆಗಳು ಅಂತ ಹೇಳ್ತೇವಲ್ಲ, ಆ ರೀತಿಯ ವ್ಯಕ್ತಿಗಳು ಇವರು. ಒಳ್ಳೆಯ ವ್ಯಕ್ತಿಗಳಾಗಿದ್ರೆ ಖಂಡಿತವಾಗ್ಲೂ ಈ ರೀತಿಯ ಕೆಲಸವನ್ನ ಮಾಡ್ತಾ ಇರಲಿಲ್ಲ. ಸಾಧು ಸಂತರು ಯಾವ ರೀತಿಯ ಎಲ್ಲಾ ಧರ್ಮಗಳು ಹೇಳುವಂಥದ್ದು ಒಂದೇ, ಎಲ್ಲಾ ಧರ್ಮವನ್ನು ಗೌರವಿಸಿ ಎಲ್ಲರಿಗೂ ಪ್ರೀತಿಯನ್ನ ಹಂಚಿ ಎಲ್ಲರೂ ಸಹಬಾಳ್ವೆಯಿಂದ ಬದುಕಿ ಅಂತ ಹೇಳಿ. ಆದ್ರೆ ಇವರು ಮಾಡ್ತಾ ಇರುವಂಥದ್ದು ಮಣ್ಣು ತಿನ್ನುವಂಥ ಕೆಲಸ, ಅನ್ನ ತಿನ್ನುವಂಥ ಕೆಲಸವನ್ನ ಇವರು ಖಂಡಿತವಾಗ್ಲೂ ಇಲ್ಲಿ ಮಾಡ್ತಾ ಇಲ್ಲ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಮಣ್ಣು ತಿನ್ನುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವರಿಗೆ ಸಿಗುದು ಏನು ಅನ್ನುವಂಥದ್ದು ಖಂಡಿತವಾಗ್ಲೂ ಗೊತ್ತಾಗ್ತಾ ಇಲ್ಲ ಒಂದು ವಿಚಾರದಲ್ಲಿ. ಹಿಂದೂ ದೇವರನ್ನು ಅವಮಾನ ಮಾಡಿದ್ರೆ ಇವರು ಏನ್ ಸಂಪಾದನೆ ಮಾಡ್ತಾರೆ ಅನ್ನೋದು ಖಂಡಿತವಾಗ್ಲೂ ಗೊತ್ತಿಲ್ಲ. ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡಿ ತಾವು ನೆಮ್ಮದಿಯಿಂದ ಬದುಕಬೇಕು ಅಂತ ಅನ್ಕೊಂಡಿದ್ರೆ ಖಂಡಿತವಾಗ್ಲೂ ತಪ್ಪು. ಅಪರಾಧಿ ಅನ್ನುವವನು ಯಾವತ್ತಾದ್ರೂ ಸಿಕ್ಕಿ ಬೀಳಲೇಬೇಕು. ಎಷ್ಟೇ ಚಾಲಾಕಿ ಆದ್ರೂ ಕೂಡ ಅಪರಾಧಿ ಒಂದು ಕ್ಲೂ ಅನ್ನೋದು ಬಿಟ್ಟು ಹೋಗೇ ಹೋಗ್ತಾನೆ. ಎಂತಹ ಪ್ರಕರಣಗಳೇ ಇರಲಿ. ನೀವು ಬಹಳಷ್ಟು ಅಪರಾಧ ಪ್ರಕರಣಗಳನ್ನ ಗಮನಿಸ್ತೀರಿ. ಅಪರಾಧಿ ಸಿಕ್ಕಿಲ್ಲ, ಅಪರಾಧಿ ಸಿಕ್ಕಿಲ್ಲ ಅಂತ ಒಂದು ವಾರ ಹೋಗ್ಬೋದು, ಹೆಚ್ಚು ಅಂತ ಹೇಳಿದ್ರೆ ಒಂದು ತಿಂಗಳು ಹೋಗ್ಬೋದು. ಆದ್ರೆ ಅಪರಾಧಿ ಏನಿದ್ದಾನೆ, ಆತ ಏನು ಅಪರಾಧವನ್ನ ಮಾಡಿರ್ತಾನೆ, ಖಂಡಿತವಾಗ್ಲೂ ಆತ ಸಿಕ್ಕಿ ಬೀಳೇ ಬೀಳ್ತಾನೆ. ಅಂತಹ ಒಂದು ಕುರುಹನ್ನ ಆತ ಬಿಟ್ಟು ಹೋಗೇ ಹೋಗಿರ್ತಾನೆ. ಎಷ್ಟೇ ಚಾಲಾಕಿ ಆದ್ರೂ ಕೂಡ ಪೊಲೀಸರ ಕೈಯಲ್ಲಿ ಆತ ಸಿಕ್ಕಿ ಬೀಳಲೇಬೇಕು. ಈ ಒಂದು ಪ್ರಕರಣದಲ್ಲಿ ಕೂಡ ಹಾಗೆ ಆಗುತ್ತೆ ಅನ್ನೋದು ನನ್ನ ಭಾವನೆ. ಆಗ್ಲೇಬೇಕು. ಯಾಕಂತ ಹೇಳಿದ್ರೆ ಹಿಂದೂ ಧರ್ಮದ ಭಾವನೆಗಳಿಗೆ ಧಕ್ಕೆಯನ್ನ ಯಾರಾತ ಉಂಟು ಮಾಡಿದನೋ ಖಂಡಿತವಾಗ್ಲೂ ಆತನ ಬಂಧನ ಆಗ್ಬೇಕು, ಆತನಿಗೆ ಶಿಕ್ಷೆ ಆಗ್ಬೇಕು, ಕಠಿಣ ಶಿಕ್ಷೆಯನ್ನು ವಿಧಿಸುವಂತ ಕೆಲಸ ಆಗ್ಬೇಕು. U PLUS ವಾಹಿನಿ ಇಂತಹ ಕೃತ್ಯಗಳನ್ನ ಖಂಡಿತವಾಗ್ಲೂ ಬೆಂಬಲಿಸೋದಿಲ್ಲ. ಈ ಬಗ್ಗೆ ಮಾತನಾಡೋದಕ್ಕೆ ಮತ್ತೊಬ್ಬ ಹಿಂದೂ ಮುಖಂಡರಾಗಿರುವಂತಹ ವಿಜಯ್ ಕುಮಾರ್ ಅವರು ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಇವಾಗ ಫ್ಯಾಕ್ಟ್ ವಿಡ್ ಅಡ್ಮಿ ಫೇಸ್ಬುಕ್ ಪೇಜ್ ಏನಿದೆ ಅದರಲ್ಲಿ ಹಿಂದೂ ದೇವರನ್ನ ಅವಮಾನ ಮಾಡಿದ್ದಾನೆ ಒಬ್ಬಾತ, ಆತನ ಬಗ್ಗೆ ಏನು ಹೇಳ್ತೀರಿ, ಒಂದು ಪ್ರಕರಣ ಬಗ್ಗೆ ಏನು ಪ್ರತಿಕ್ರಿಯೆ ಕೊಡ್ತೀರಿ ಅಂತ ಹೇಳಿ.
ನೋಡಿ, ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತಹ ಒಂದು ಘಟನೆ ಈಗ ನಡೀತಾ ಇದೆ.
ಹ್ಮ್
ಇದೀಗಾಗ್ಲೇ ಫ್ಯಾಕ್ಟ್ ವೈಡ್ ಅಂತ ಹೇಳುವಂತಹ ಒಂದು ಫೇಸ್ಬುಕ್ ಪೇಜ್ ಅಲ್ಲಿ ಇವತ್ತು ರಾಮನದ್ದು, ಶಿವನ, ಗಣಪತಿ, ಕೃಷ್ಣ ಎಲ್ಲ ದೇವತೆಗಳನ್ನು ಒಂದು ಅಶ್ಲೀಲವಾಗಿ, ಅಂದ್ರೆ ಒಂದು ಸ್ತ್ರೀಯನ್ನು ಕೂಡ ಅಶ್ಲೀಲವಾಗಿ ಚಿತ್ರಿಸಿ ಆ ಒಂದು ಇದನ್ನು ಇಲ್ಲಿ ಫೇಸ್ಬುಕ್ ಅಲ್ಲಿ ಇವತ್ತು ಎಲ್ಲ ಕಡೆ ಪ್ರಸಾರ ಆಗ್ತಾ ಇದೆ.
ಹೌದು, ಗಣಪ, ಹ್ಮ್ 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 ಹೌದು.
ಇದು ಇದರ ಬಗ್ಗೆ ಒಂದು AI ಅಂತೇಳಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ತಾಂತ್ರಿಕ ಸಹಾಯದಿಂದ ಇವತ್ತು ಆ ಒಂದು ರೀತಿಯಲ್ಲಿ ಅತ್ಯಂತ ಅವಮಾನಕರವಾಗಿ ಚಿತ್ರಿಸಿ ಹಿಂದೂಗಳ ಭಾವನೆಗೆ ತುಂಬಾ ಧಕ್ಕೆ ಉಂಟು ಮಾಡಿದ್ದಾರೆ, ನೋವು ಉಂಟು ಮಾಡಿದ್ದಾರೆ ಇವತ್ತು.
ಹ್ಮ್ ಹ್ಮ್ ಹೌದು. ಓಕೆ. ಹ್ಮ್ ಧಕ್ಕೆ ಹ್ಮ್ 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 ಹ್ಮ್
ಇದು ಅಂದ್ರೆ ಒಂದು ರೀತಿಯಲ್ಲಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಈ ಒಂದು ಸೂಕ್ಷ್ಮ ಪ್ರದೇಶ ಇದು.
ಹ್ಮ್ ಹ್ಮ್ ಹ್ಮ್
ಇಂತಹ ಒಂದು ಸೂಕ್ಷ್ಮ ಪ್ರದೇಶದಲ್ಲಿ ಹಿಂದೂಗಳನ್ನು ಒಂದು ಕೆರಳಿಸುವಂತ ಒಂದು ಷಡ್ಯಂತ್ರ ಅಂತಲೇ ಹೇಳ್ಬೋದು ಇದು.
ಹ್ಮ್
ಅದಲ್ಲದೆ ಅವರಿಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತೇಳಿ ಹೇಳ್ಕೊಂಡಿದ್ದಾರೆ ಅದರಲ್ಲಿ.
ಹೌದು.
ಈ ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಹೇಳಿದ್ರೆ ಅದು ಹಾಗಾದ್ರೆ ಬೇರೆಯವರನ್ನು ಕೂಡ ಏನಾದ್ರೂ ಹೀಗೆ ಮಾಡಿದ್ರೆ ಅವ್ರಿಗೆ ಏನಾಗಬಹುದು ಅಂತೇಳಿ ಅವರೇ ವಿಚಾರ ಮಾಡ್ಬೇಕು ಇವತ್ತು.
ಹ್ಮ್ ಹೌದು ಹೌದು. ಹ್ಮ್
ಅದಕ್ಕೆ ನಾವು ಈಗಾಗಲೇ ಎಚ್ಚೆತ್ತುಕೊಂಡಂತ ನಮ್ಮ ಹಿಂದೂ ಜನಜಾಗೃತಿ ಸಮಿತಿ, ಅದೇ ರೀತಿ ಹಿಂದುತ್ವವಾದಿಗಳು, ಹಿಂದೂ ಅಧಿವಕ್ತರು ಅಂದ್ರೆ ವಕೀಲರು ಸೇರಿ ನಿನ್ನೆ ತಾನೇ ನಾವು ಇಲ್ಲಿ ಉರ್ವ ಪೊಲೀಸ್ ಠಾಣೆಯಲ್ಲಿ ಇದರ ಬಗ್ಗೆ ದೂರನ್ನು ಕೂಡ ದಾಖಲಿಸಿದ್ದೇವೆ.
ಮುಖಂಡರುಗಳು, ಹ್ಮ್ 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 ಹ್ಮ್
ಇದಕ್ಕೆ ನಾವು ಹೇಳುವಂತದ್ದಿಷ್ಟೇ, ಅವರಿಗೆ ಇಂಥ ಯಾರೇ ಆಗ್ಲಿ, ಅದು ಯಾರೇ, ಅದು ಧರ್ಮಕ್ಕೆ ಸೀಮಿತ ಅಲ್ಲ, ಇದು ಯಾರೇ ಮಾಡಿದ್ರು ಕೂಡ ಅವರಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕು.
ಹ್ಮ್ ಹೌದು, ಹ್ಮ್ ಖಂಡಿತ. ಹ್ಮ್ ಹ್ಮ್
ಅದಕ್ಕೆ ಮುಂದೆ ಇಂತಹ ಯಾವುದೇ ರೀತಿಯ ಘಟನೆಗಳು ಮುಂದೆ ಘಟಿಸಬಾರ್ದು.
ಹ್ಮ್
ಅದಕ್ಕೋಸ್ಕರ ನಾವು ಈ ರೀತಿಯ ಒಂದು ಕಂಪ್ಲೇಂಟ್ ಅನ್ನು ಕೂಡ ದಾಖಲಿಸಿದ್ದೇವೆ ನಾವು.
ಹ್ಮ್ ಹೌದು. ಓಕೆ. ಸೊ ಹಾಗಾಗಿ ಹ್ಮ್
ಮತ್ತೆ ಇಂಥ ನೀವು ಇವತ್ತು ಕೂಡ ದಿನದಲ್ಲಿ 7ರಿಂದ 8 ಚಿತ್ರಗಳು ಇವತ್ತು ಪ್ರಸಾರ ಆಗ್ತಾ ಇದೆ ಈ ಒಂದು ಫ್ಯಾಕ್ಟ್ ವಿತ್, ಇದೇ ಫ್ಯಾಕ್ಟ್ ವಿತ್ ಫೇಸ್ಬುಕ್ ಪೇಜ್ ಅಲ್ಲಿ ಪ್ರತಿದಿನ.
ಹ್ಮ್ ಓಕೆ, ಅದೇ ಪೇಜ್ನಲ್ಲಿ. ಓಕೆ. ಹಾಂ. ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಇದು ಉದ್ದೇಶಪೂರ್ವಕವಾಗಿ ಹಿಂದೂಗಳಿಗೆ ಅವಮಾನ ಮಾಡುವಂತದ್ದೊಂದು ಷಡ್ಯಂತ್ರ ಇದು.
Okay okay. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಈಗಾಗಲೇ ಇದನ್ನು ಇಲಾಖೆ ತಕ್ಷಣ ಕ್ರಮ ಕೈಗೊಳ್ಬೇಕು.
ಹ್ಮ್ ಹ್ಮ್
ಅವರಿಗೆ ಕಾನೂನು ರೀತಿಯಲ್ಲಿ ಅದನ್ನು ಅವರಿಗೆ ಕಠಿಣ ಶಿಕ್ಷೆ ಆಗ್ಬೇಕು.
ಹೌದು. ಹ್ಮ್
ಆ ಒಂದು ರೀತಿಯಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ.
ಹ್ಮ್
ಇದನ್ನು ಆಗುವ ತನಕ ನಮ್ದು ಹೋರಾಟ ನಡೀಲಿಕ್ಕಿದೆ.
ಖಂಡಿತ ಸರ್, ಖಂಡಿತ ಹೋರಾಟವನ್ನು ಮಾಡಿ ಈ ಒಂದು ಅಪರಾಧಿಗಳು ಕೂಡ ಸಿಕ್ಕಿ ಬೀಳಿ. ಜೊತೆಗೆ U PLUS ವಾಹಿನಿ ಜೊತೆಗೆ ಮಾತನಾಡಿದ್ದಕ್ಕೆ ವಿಜಯ್ ಕುಮಾರ್ ಅವರೇ ಧನ್ಯವಾದ.
ನಮಸ್ಕಾರ.
ನಮಸ್ಕಾರ. ಎಸ್, ನೀವು ಗಮನಿಸ್ತಾ ಹೋಗಿ ಯಾವ ರೀತಿಯ ಮನಸ್ಥಿತಿಯನ್ನು ಇವರು ಹೊಂದಿದ್ದಾರೆ ಅನ್ನುವಂಥದ್ದು ಇವಾಗ ಮಾತನಾಡ್ತಾ ಹಿಂದೂ ಮುಖಂಡರಾಗಿರುವಂತಹ ವಿಜಯ್ ಕುಮಾರ್ ಅವರು ಹೇಳ್ತಾ ಇದ್ರು.
ಮೊದಲೇ ಕರಾವಳಿ ಅನ್ನೋದು ಸೂಕ್ಷ್ಮ, ಕೋಮು ಸೂಕ್ಷ್ಮ ಪ್ರದೇಶ. ಇಂತಹ ಇದರಲ್ಲಿ ಅವರ ಭಾವನೆಯನ್ನು ಕೆಡಿಸುವಂತಹ ಪ್ರಯತ್ನವನ್ನ ಇವರು ಮಾಡ್ತಾರೆ ಅಂತ ಹೇಳಿದ್ರೆ ಯಾವ ರೀತಿ ಇರ್ಬೋದು? ಹಾಗಾದ್ರೆ ಬೇರೆ ಧರ್ಮವನ್ನು ಅವ್ರು ಮಾಡ್ಲಿಕ್ಕೆ ಹೋಗ್ಲಿ ಅಲ್ವಾ, ಅವಾಗ ಗೊತ್ತಾಗುತ್ತೆ ಏನು ಅಂತ ಹೇಳ್ಕೊಂಡು. ಯಾಕೆ ಮಾಡ್ಲಿಕ್ಕೆ ಹೋಗಲ್ಲ ಇನ್ನೊಂದು ಧರ್ಮವನ್ನ? ಭಯ ಇದೆ, ಏನಾದ್ರೂ ಮಾಡ್ತಾರೆ ಅನ್ನುವಂತಹ ಒಂದು ಭಯ ಇವರಿಗೆ ಕಾಡ್ತಾ ಇದೆ. ಹಿಂದೂ ಧರ್ಮದವರು ಸುಮ್ಮನೆ ಇರ್ತಾರೆ, ಹಿಂದೂ ಧರ್ಮದವರು ಕೇಸ್ ಕೊಟ್ಟು ಸುಮ್ಮನೆ ಆಗ್ತಾರೆ ಅನ್ನುವಂತಹ ಮನಸ್ಥಿತಿಯ ಇವರದ್ದು. ಹಾಗಾದ್ರೆ ಜೊತೆಗೆ ಅಲ್ಲಿ ಮಹಿಳೆಯನ್ನು ಕೂಡ ಒಂದು ವಿಚಿತ್ರವಾಗಿ ಸೃಷ್ಟಿ ಮಾಡಿದಾರಲ್ಲ, ಅಂದ್ರೆ ಎಡಿಟ್ ಮಾಡಿದಾರೆ, ಅಪಮಾನ ಮಾಡಿದಾರಲ್ವಾ? ಇವರ ಹೆತ್ತಂತಹ ತಾಯಿ ಹೆಣ್ಣು ಅಲ್ವಾ, ಇವರ ಮನೆಯಲ್ಲಿರುವಂತಹ ತಂಗಿ ಹೆಣ್ಣು ಅಲ್ವಾ, ಅಕ್ಕ ಹೆಣ್ಣು ಅಲ್ವಾ? ಇವರ ಮನೆಯ ಮಹಿಳೆಯರನ್ನ ಹೀಗೆ ಚಿತ್ರಿಸಿದ್ರೆ ಇವರಿಗೆ ಏನಾಗುತ್ತೆ ಮನಸ್ಸಿಗೆ ಈ ರೀತಿಯ ಒಂದು. ಜೊತೆಗೆ ಏನು ಅಂತ ಹೇಳಿದ್ರೆ ಅದೇ ಆರ್ಟಿಫಿಷಿಯಲ್ ತಂತ್ರಜ್ಞಾನವನ್ನ ಬಳಸಿಕೊಂಡು ಈ ಒಂದು ದೃಶ್ಯವನ್ನ ಎಡಿಟ್ ಮಾಡಿರುವಂಥದ್ದು. ಯಾಕೆ ಇವರಿಗೆ ಇಂತಹ ಮಹಿಳೆಯನ್ನ ಇಟ್ಕೊಂಡು ಹಿಂದೂ ದೇವರನ್ನ ಅವಮಾನ ಮಾಡಿದಂತಹ ಸಂದರ್ಭದಲ್ಲಿ ಇವರ ಮನೆಯವರು ಮಹಿಳೆಯರು ಅಲ್ವಾ ಅನ್ನುವಂಥದ್ದು ಇವರಿಗೆ ಮನಸ್ಸಿಗೆ ಬರ್ಲಿಲ್ವಾ? ಇವರು ಹೆತ್ತಂತಹ ತಾಯಿ ಹೆಣ್ಣು ಅಲ್ವಾ, ಆಕೆಗೆ ಅವಮಾನ ಆದ್ರೆ ಇವರು ಸುಮ್ಮನೆ ಇರ್ತಾರಾ? ಒಂದು ಕಡೆಗೆ ಹಿಂದೂ ದೇವತೆಗಳಿಗೆ ಅವಮಾನ ಮಾಡಿದಾಗಿರ್ಬೋದು, ಇನ್ನೊಂದು ಕಡೆಗೆ ಆ ಮಹಿಳೆಗೆ ಅವಮಾನ ಮಾಡಿದ್ದಾರೆ. ಅಂದ್ರೆ ಇವರಿಗೆ ಕೇವಲ ಭೋಗದ ವಸ್ತುವಾಗಿ ಹೋಗಿಬಿಟ್ಟಿದ್ದಾರೆ ಎಲ್ಲರೂ ಕೂಡ. ಜೊತೆಗೆ ಮಹಿಳೆಗೆ ಎಷ್ಟು ಅವಮಾನ ಮಾಡಿದ್ದಾರೆ ಅಂತ ಗಮನಿಸಿ. ಹಿಂದೂ ದೇವತೆಗೆ ಅವಮಾನವನ್ನ ಮಾಡೋದ್ರ ಜೊತೆಗೆ ಮಹಿಳೆಗೆ ಕೂಡ ಎಷ್ಟು ರೀತಿಯ ಅವಮಾನ ಮಾಡಿದ್ದಾರೆ ಅನ್ನೋದನ್ನ ನೀವು ಗಮನಿಸಿಕೊಳ್ಳಿ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಇನ್ನೊಬ್ಬರ ಭಾವನೆಗಳಿಗೆ ಇವರಿಗೆ ಧಕ್ಕೆಯನ್ನು ಉಂಟು ಮಾಡಿದ್ರೆ ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯತೆ. ಯಾವ ರೀತಿಯ ಅಭಿವ್ಯಕ್ತಿ ಸ್ವಾಮಿ ಹಾಗಾದ್ರೆ ಇದು? ನಿಮ್ಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಉಂಟು ಅಂತ ಹೇಳಿ ಯಾರಿಗೆ ಏನಾದ್ರೂ ಹೇಳಿದ್ರೆ ನಡೆಯುತ್ತಾ ಹಾಗಾದ್ರೆ? ಇನ್ನೊಬ್ಬರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಮಾಡಿ ಅನ್ನಂತ ಧಕ್ಕೆ ಮಾಡ್ಲಿಕ್ಕೆ ಇರುವಂತದ್ದು ಅಭಿವ್ಯಕ್ತಿ ಸ್ವಾತಂತ್ರ್ಯನ ನಿಮ್ಗೆ ಅದು? ಬೇರೆ ವಿಚಾರಗಳನ್ನ ಹೇಳ್ಕೊಳ್ಳಿ, ಏನೇ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇರುತ್ತೆ, ಅದು ಇನ್ನೊಬ್ಬರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯನ್ನು ಉಂಟು ಮಾಡುವಂಥದ್ದು, ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ಕೇವಲ ಏನು ಹಿಂದು ಮುಂದೆ ಗೊತ್ತಿಲ್ಲದೆ ಆತನ ಚಾರಿತ್ರ್ಯ ವಧೆಯನ್ನ ಮಾಡುವಂಥದ್ದು ತುಂಬಾ ತಪ್ಪು. ಇದನ್ನು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಯಾರು ಕೂಡ ಹೇಳೋದಿಲ್ಲ ಸ್ವಾಮಿ. ಇಲ್ಲಿ ಅಂತಹ ಅವಕಾಶ ಸಂವಿಧಾನದಲ್ಲೂ ಕೂಡ ಇಲ್ಲ. ಇನ್ನೊಬ್ಬರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯನ್ನ ಮಾಡಿಕೊಂಡು ನೀವು ಯಾಕೆ ಬದುಕ್ತೀರಿ? ಇಂಥ ಬದುಕು ಯಾಕೆ ಬೇಕು? ಬಂಡ ಬಾಳನ್ನ ಯಾಕೆ ಬದುಕ್ತೀರಿ ನೀವು? ಜೊತೆಗೆ ವಿಜಯ್ ಕುಮಾರ್ ಅವರು ಮಾತನಾಡ್ತಾ ಹೇಳ್ತಾ ಇದ್ರು, ಇವತ್ತು ಕೂಡ 7ರಿಂದ 8 ಫೋಟೋಗಳು ಅಲ್ಲಿ ಅಪ್ಲೋಡ್ ಆಗ್ತಾ ಇದೆ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ರು, ಇವತ್ತು ತಾನೆ ಅಂತ ಹೇಳ್ತಾ ಇದ್ರು ವಿಜಯ್ ಕುಮಾರ್ ಅವರು. ಅಂದ್ರೆ ಇದು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇರುವಂತಹ ಕೃತ್ಯ ಅಂತ ಸಾಬೀತಾಯ್ತು. ಹಾಗಾದ್ರೆ ಯಾರು ಈ ಒಂದು ರೀತಿಯ ಈ ರೀತಿಯ ಪೇಜನ್ನ ಕ್ರಿಯೇಟ್ ಮಾಡಿಕೊಂಡು ಈ ರೀತಿಯ ಮನಸ್ಥಿತಿಯನ್ನು ಇಟ್ಕೊಂಡಿರುವಂತಹ ವ್ಯಕ್ತಿ ಯಾರು? ಹಾಗಾದ್ರೆ ಈ ಪ್ರಕರಣದಿಂದ ಯಾರಿದ್ದಾರೆ? ಯಾರಾದ್ರೂ ದೊಡ್ಡ ವ್ಯಕ್ತಿ ಇದ್ದಾರಾ ಇದು ಈ ರೀತಿ ಮಾಡಬೇಕು, ಹಿಂದೂ ಸಮಾಜದಲ್ಲಿ ಈ ರೀತಿಯ ಮನಸ್ಥಿತಿಯನ್ನು ಮೂಡಿಸಿ ಧರ್ಮ ಧರ್ಮಗಳ ನಡುವೆ ಒಡಕನ್ನ ಮೂಡಿಸುವಂತ ಕೆಲಸವನ್ನ ಮಾಡಬೇಕು ಅಂತ ಪ್ರಯತ್ನವನ್ನ ಯಾರಾದ್ರೂ ಮಾಡ್ತಾ ಇದ್ದಾರೆ, ಹೀಗೆ ಮಾಡಿ ಅದರ ಲಾಭವನ್ನ ಪಡಿಬೇಕು ಅನ್ನಂತ ಮನಸ್ಥಿತಿಯವರು ಯಾರಾದ್ರೂ ಇದ್ದಾರೆ ಇದರಲ್ಲಿ? ಹಾಗಾದ್ರೆ ಯಾರೇ ಇರಲಿ, ಇನ್ನೊಂದು ಧರ್ಮದವರೇ ಆಗಿರ್ಲಿ ಅಥವಾ ಹಿಂದೂ ಧರ್ಮದಲ್ಲಿ ಇದ್ಕೊಂಡು ಇಂಥ ಕೆಲಸವನ್ನ ಯಾರೇ ಮಾಡಿದ್ದಿರ್ಲಿ, ಅವರ ಬಂಧನ ಆಗ್ಬೇಕು, ಅವರಿಗೆ ಕಠಿಣ ಶಿಕ್ಷೆ ಆಗ್ಬೇಕು ಅನ್ನುವಂತಹ ಒತ್ತಾಯವನ್ನ ಒಕ್ಕೊರಳಿನಿಂದ ಹಿಂದೂ ಮುಖಂಡರು ಮಾಡ್ತಾ ಇರುವಂತದ್ದು. ಯಾರು ಅಪರಾಧಿಗಳಿದ್ದಾರೋ ಅವರನ್ನ ಬಂಧನ ಮಾಡಬೇಕು, ಅವರಿಗೆ ಶಿಕ್ಷೆ ಆಗ್ಬೇಕು, ಇಂತಹ ಒಂದು ಹೇಯ ಕೃತಿಯನ್ನು ಮುಂದೆ ನಡಿಬಾರ್ದು ಅಂತ ಹೇಳ್ಕೊಂಡು ಈ ಒತ್ತಾಯವನ್ನ ಹಿಂದೂ ಮುಖಂಡರು ಮಾಡ್ತಾ ಇದ್ದಾರೆ. ಸೈಬರ್ ಕ್ರೈಮ್ ಪೊಲೀಸರಿಗೆ ಕೂಡ ದೂರನ್ನ ನೀಡಲಾಗಿರುವಂತದ್ದು ನೀವು ಗಮನಿಸಿದ್ದೀರಿ. ಉರ್ವ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದೆ. ಪ್ರಕರಣವನ್ನು ದಾಖಲಿಸಿಕೊಂಡಂತಹ ಪೊಲೀಸರು ಈಗ ತನಿಖೆಗೆ ಇಳಿತಾರೆ, ಆರೋಪಿಗಳನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತಾರೆ. ಯಾರು ಸಮಾಜದ ಸ್ವಾಸ್ಥ್ಯವನ್ನ ಹದಗೆಡಿಸುವಂತ ಕೆಲಸದಲ್ಲಿ ತೊಡಗಿಕೊಂಡಿದ್ದಾರೆ ಅವರ ಬಂಧನ ಆಗುತ್ತೆ ಈ ಒಂದು ಪ್ರಕರಣದಲ್ಲಿ. ನಾವು ಏನು ಮಾಡಿದ್ರು ನಡೆಯುತ್ತೆ, ನಾವು ಏನ್ ಮಾಡಿದ್ರು ಆಗುತ್ತೆ ಅನ್ನುವಂತಹ ಉದ್ದಟತನ ಖಂಡಿತವಾಗ್ಲೂ ಈ ಒಂದು ವಿಚಾರದಲ್ಲಿ ಬೇಡ. ಯಾಕೆ ಏನ್ ಸಾಧಿಸ್ತೀರಿ ನೀವು? ಒಬ್ರಿಗೊಬ್ರು ಸಹಬಾಳ್ವೆಯಿಂದ ಬದುಕಿ ಅಲ್ವಾ? ಇರುವಂತಹ ಒಂದು ಕ್ಷಣಿಕ ಜೀವನವನ್ನ ಉತ್ತಮ ರೀತಿಯಲ್ಲಿ ಬದುಕಿ, ನಾಲ್ಕು ಮಂದಿಗೆ ಮಾದರಿ ಆಗುವ ಹಾಗೆ ಬದುಕಿ ಅಲ್ವಾ ಅನ್ನುವಂಥದ್ದು. ಸೊ ಹೀಗಾಗಿ ಈ ಒಂದು ಪ್ರಕರಣದ ಬಗ್ಗೆ ಖಂಡಿತವಾಗ್ಲೂ ವಿಚಾರ ಏನು ತನಿಖೆ ಏನು ಕೈಗೊಂಡಿದ್ದಾರೆ ಪೊಲೀಸರು. ಪ್ರಕರಣದಲ್ಲಿ ಬಂಧನ ಆಗುತ್ತೆ, ಆರೋಪಿಗಳು ಬಂಧನ ಆಗುತ್ತೆ. ಈ ಒಂದು ಪ್ರಕರಣದಲ್ಲಿ ಯಾರೆಲ್ಲ ಉದ್ದಟತನ ಮೆರೀತಾರೋ ಅವರಿಗೆ ಶಿಕ್ಷೆ ಖಂಡಿತವಾಗ್ಲೂ ಆಗುತ್ತೆ. ಜೊತೆಗೆ ಫ್ಯಾಕ್ಟ್ ವಿಡ್ ಪೇಜ್ ಏನಿದೆ ಅದರ ವಿರುದ್ಧ ಕೂಡ ಪೊಲೀಸರು ಕ್ರಮವನ್ನ ಕೈಗೊಳ್ತಾರೆ. ನೋಡೋಣ ಯಾವ ರೀತಿ ತಿರುವನ್ನ ಪಡೆದುಕೊಳ್ತಾ ಸಾಗುತ್ತೆ ಈ ಒಂದು ಪ್ರಕರಣ ಅನ್ನುವಂಥದ್ದು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ Ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.